ಸಮಸ್ತ ನಾಡಿನ ಜನತೆಗೆ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮನ ಹಾಗೂ ಮಲೈ ಮಾದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ ಬಂಧುಗಳೇ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಅನ್ನೋದಕ್ಕಿಂತ ಇಷ್ಟು ದಿನ ಧನುಸ್ಸು ರಾಶಿ ಒಳಗಡೆ ಸೂರ್ಯ ಇದ್ದ. ಈಗ ನಿನ್ನೆ 3 ಗಂಟೆ 43 ನಿಮಿಷದಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಆಗಿರ್ತಕ್ಕಂಥದ್ದು ನಿನ್ನೆ ಸಂಜೆ. ಹಾಗಾಗಿ ಈ ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು, ಮಕರ ಸಂಕ್ರಮಣ ಅಂತಕ್ಕಂಥದ್ದು ಉತ್ತರಾಯಣ ಪುಣ್ಯಕಾಲ ಅಂತ ಅಂತಾರೆ. ದಕ್ಷಿಣಾಯನ ಒಂದು, ಉತ್ತರಾಯಣ ಒಂದು. ಈಗ ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗ್ತದೆ. ಅಂದರೆ ಈ ಕಡೆ ಭಾಗದಿಂದ ಯಮನ ದಿಕ್ಕಿನ ಕಡೆಯಿಂದ ಕುಬೇರನ ದಿಕ್ಕಿಗೆ ಸೂರ್ಯ ಪ್ರವೇಶನ ಆಗ್ತಕ್ಕಂಥದ್ದು ಈ ಮಕರ ಸಂಕ್ರಮಣದಿಂದ. ಯಾಕಂದರೆ ಒಳ್ಳೊಳ್ಳೆ ಪುಣ್ಯ ಕಾರ್ಯಗಳಾಗ್ತಕ್ಕಂಥದ್ದು. ನೋಡಿ, ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಈ ದಿನಕ್ಕೋಸ್ಕರ ಕಾಯ್ತಾಯಿದ್ರು ತನ್ನ ಜೀವವನ್ನು ತ್ಯಾಗ ಮಾಡಲಿಕ್ಕೆ. ಅವ್ರ ಇಚ್ಛಾಮರಣಿ ಕೂಡ, ಅವ್ರಿಗೇನೇ ಸಾವು ಅವರಾಗವರೇ ಕರೆದ್ರೆ ಮಾತ್ರ ಬರುತ್ತೆ ಭೀಷ್ಮ ಪಿತಾಮಹರಿಗೆ. ಹಾಗಾಗಿ ಈ ಒಂದು ಉತ್ತರಾಯಣ ಪುಣ್ಯಕಾಲ ಬರಗಂಟನೂ ಕೂಡ ಕಾಯ್ತಾಯಿದ್ರು ಭೀಷ್ಮ ಪಿತಾಮಹರು. ಮತ್ತು ಇನ್ನೊಂದು ಗರುಡ ಪುರಾಣದಲ್ಲಿ ಏನು ಹೇಳುತ್ತೆ ಅಂತಂದರೆ, ಪರಮೇಶ್ವರನಾಗಿರ್ತಕ್ಕಂಥ ಜಗದೀಶ್ವರನ ಲಯಕಾರಕನಾಗಿರ್ತಕ್ಕಂಥ ಪರಮೇಶ್ವರ ವಿಷ್ಣುವಿಗೆ ಸ್ಥಿತಿಯನ್ನು ಕಾಯಲಿಕ್ಕೆ ಉಪದೇಶ ಮಾಡಿರ್ತಕ್ಕಂಥದ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ದಯವಿಟ್ಟು ಈ ದಿನ ನೀವೆಲ್ಲರೂ ತುಪ್ಪದ ದೀಪಗಳಿಂದ ಮತ್ತು ಸೂರ್ಯದೇವನಿಗೆ ಓಂ ನಮೋ ಭಾಸ್ಕರಾಯ ವಿದ್ಮಹೇ ಸಹಸ್ರಲಕ್ಷ್ಮೀ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಜಪಾಕುಸುಮ ಸಂಕಾಶಂ ಕಾಶ್ಯಪಿ ಮಹಾದ್ಯುತಿಂ ತಮೋರಿ ಸರ್ಪಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಆ ಪರಮೇಶ್ವರನ ನಮಗೆ ಬೆಳಕನ್ನು ಕೊಡ್ತಕ್ಕಂಥವನು, ಶಕ್ತಿ ಚೈತನ್ಯ ಕೊಡ್ತಕ್ಕಂಥವನು ಆ ಭಗವಂತ ಭಾಸ್ಕರ. ಆ ಭಾಸ್ಕರನಿಗೆ ಒಂದು ಕೆಂಪು ಹೂವು, ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಅದರೊಳಗಡೆಗೆ ಗಂಗೆಯನ್ನು ಅಂದರೆ ನೀರನ್ನು ಇಟ್ಕೊಂಡು ಅದರಲ್ಲಿ ಗಂಗಾ ಸಪ್ತ ನದಿಗಳನ್ನು ಆಹ್ವಾನ ಮಾಡಿಕೊಂಡು ಸ್ವಾಮಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು ಈ ದಿನ. ಹಾಗಾಗಿ ದಯವಿಟ್ಟು ತಮಗೆಲ್ಲರಿಗೂ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಿಮ್ಮೆಲ್ಲರ ಮನ ಮನಗಳಲ್ಲಿ ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ. ನಿಮಗೆ ನಿಮ್ಮೆಲ್ಲರಿಗೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಲಿ. ಈ ಮಕರ ಸಂಕ್ರಾಂತಿ ದಿನ ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೆ ಮಾತಾಡೋಣ. ಎಳ್ಳು ಬೆಲ್ಲವನ್ನು ಏನಕ್ಕಾಗಿ ಕೊಡಬೇಕು? ಎಳ್ಳು ಬಂದು ಶನಿಕಾರಕನೇ ಇರ್ಬೋದು, ಆದರೆ ಮಕರ ರಾಶಿಗೆ ಸೂರ್ಯ ಪ್ರವೇಶನೇ ಆಗಿರ್ಬೋದು. ಆದರೆ ಎಳ್ಳಲ್ಲಿರ್ತಕ್ಕಂಥ ಅಂದರೆ ಎಣ್ಣೆ ಅಂಶ ಇರ್ತಕ್ಕಂಥದ್ದು ಈ ಚಳಿಗಾಲದಲ್ಲಿ ಚರ್ಮಗಳು ಕಾಯಿಲೆಗಳು ಜಾಸ್ತಿ ಆಗ್ತಕ್ಕಂಥದ್ದು, ಸೋರಿಯಾಸಿಸ್ ಬರ್ತಕ್ಕಂಥದ್ದು. ಹಾಗಾಗಿ ಎಳ್ಳನ್ನು ನಾವು ಸೇವನೆ ಮಾಡಿದ್ರೆ ಎಣ್ಣೆ ಅಂಶ ದೇಹದಲ್ಲಿ ಎಣ್ಣೆ ಅಂಶ ಸೇರಿಕೊಂಡು ವೈಜ್ಞಾನಿಕವಾಗಿ ಹೇಳೋದಾದರೆ ನಮ್ಮ ದೇಹದಲ್ಲಿ ಸುಭಿಕ್ಷವಾಗಿ ಆರೋಗ್ಯಕರವಾಗಿರ್ತದೆ. ಇನ್ನು ಬೆಲ್ಲ ಬಂದು ಅಗ್ನಿಕಾರಕ, ಅಗ್ನಿ ಅಂದರೆ ಸೂರ್ಯ.
ಈ ಎಳ್ಳು ಬೆಲ್ಲವನ್ನು ನಾವು ತಿಂದಾಗ ಶನಿ ಮತ್ತು ಸೂರ್ಯನಿಗೆ ತೃಪ್ತಿನಾಗ್ತಾನೆ ಅನ್ನೋ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಅಂದರೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥದ್ದು ಈ ಎಳ್ಳು ಬೆಲ್ಲವನ್ನೇ ಏನಕ್ಕೆ ಈ ದಿನ ದಾನವಾಗಿ ಕೊಡಬೇಕು, ಈ ದಿನ ತಿನ್ನಿಸ್ಬೇಕು, ಬೇರೆಯವ್ರಿಗೆ ನಾವು ದಾನವಾಗಿ ಕೊಡೋದು ಅಂಥದ್ದು. ಹಾಗಾಗಿ ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೆ ಮಾತಾಡೋಣ ಅನ್ನೋ ಒಂದು ಪದ್ಧತಿ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ. ಆ ಭಗವಂತನ ಎಲ್ಲ ಒಳ್ಳೇದು ಮಾಡಲಿ, ನಿಮ್ಮ ನೋವುಗಳನ್ನೆಲ್ಲ ನಿವಾರಣೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಇಡೀ ಲೋಕನೇ ಸುಭಿಕ್ಷವಾಗಿರಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.